ಮದ್ದೂರು ಗಣೇಶನ ಮೆರವಣಿಗೆಯ ಮೇಲೆ ಕಿಡಿಗೇಡಿಗಳ ಕಲ್ಲು ತೂರಾಟ. ಸಚಿವ ಚಲುವರಾಯಸ್ವಾಮಿ ನೇತೃತ್ವದಲ್ಲಿ ಮದ್ದೂರಿನಲ್ಲಿ ಶಾಂತಿ ಸಭೆ. ಚಲುವರಾಯಸ್ವಾಮಿ ಕರೆದಂತಹ ಸಭೆಯನ್ನ ಹಿಂದೂ ಸಂಘಟನೆಗಳು ಬಹಿಷ್ಕರಿಸಿವೆ. ಸಚಿವ ಚಲುವರಾಯಸ್ವಾಮಿ ನೇತೃತ್ವದಲ್ಲಿ ಕರೆದಂತಹ ಸಭೆಯನ್ನ ಹಿಂದೂ ಸಂಘಟನೆಗಳು ಬಹಿಷ್ಕಾರ ಮಾಡಿವೆ. ಮದ್ದೂರಿನ ಶಾಂತಿ ಸಭೆಯನ್ನ ಹಿಂದೂ ಸಂಘಟನೆಗಳು ಬಹಿಷ್ಕರಿಸಿದೆ. ಕಾಂಗ್ರೆಸ್ ಸರ್ಕಾರದ ಮೇಲೆ ನಂಬಿಕೆ ಇಲ್ಲ ಅಂತ ಸಭೆಗೆ ಬಹಿಷ್ಕಾರವನ್ನ ಹಾಕಿದ್ದಾರೆ. ಕಲ್ಲು ತೂರಾಟದ ಸಣ್ಣ ಘಟನೆ ಅಂದಿದ್ದಕ್ಕೆ ಸರ್ಕಾರದ ಮೇಲೆ ಅಸಮಾಧಾನ ವ್ಯಕ್ತವಾಗಿದೆ. ಕಲ್ಲು ತೂರಾಟ ನಡೆದಿದ್ದು ಒಂದು ಸಣ್ಣ ಘಟನೆ ಅಂತ ಹೇಳಿದ್ದಕ್ಕೆ ಸರ್ಕಾರದ ಮೇಲೆ ಸಂಘಟನೆಗಳಿಗೆ ಅಸಮಾಧಾನ ಆಗಿದೆ. ಕಲ್ಲು ತೂರಾಟದಂತಹ ಘಟನೆಯನ್ನ ತಡೆಯದೆ ಈಗ ಶಾಂತಿ ಸಭೆ ಮಾಡ್ತಾ ಇದ್ದಾರೆ. ಇಂಥ ಘಟನೆಗಳಿಗೆ ಅವಕಾಶ ಮಾಡಿಕೊಟ್ಟಿದ್ದು ಯಾಕೆ ಅಂತ ಆಕ್ರೋಶ ವ್ಯಕ್ತವಾಗಿದೆ. ಶಾಂತಿ ಸಭೆಯಿಂದ ದೂರ ಉಳಿಯೋದಕ್ಕೆ ಹಿಂದೂ ನಾಯಕರು ನಿರ್ಧರಿಸಿದ್ದಾರೆ. ಚಲುವರಾಯಸ್ವಾಮಿ ನೇತೃತ್ವದಲ್ಲಿ ಕರೆದ ಶಾಂತಿ ಸಭೆ, ಸರ್ಕಾರದ ಮೇಲೆ ನಂಬಿಕೆ ಇಲ್ಲ ಅಂತ ಹಿಂದೂ ಸಂಘಟನೆಯವರು ಶಾಂತಿ ಸಭೆಯನ್ನ ಬಹಿಷ್ಕರಿಸಿದ್ದಾರೆ. ಹಿಂದೂ ಸಂಘಟನೆಗಳ ನಾಯಕರಿಲ್ಲದೆ ನಡೆಯುತ್ತಾ ಶಾಂತಿ ಸಭೆ. ಮದ್ದೂರಿನ ಪದ್ಮಾವತಿ ಕಲ್ಯಾಣ ಮಂಟಪದಲ್ಲಿ ಶಾಂತಿ ಸಭೆಯನ್ನ ಆಯೋಜನೆ ಮಾಡಲಾಗಿದೆ. ಶಾಂತಿ ಸಭೆಗೆ ಮುಸ್ಲಿಂ ಸಮುದಾಯದ ನಾಯಕರು ಬಂದಿದ್ದಾರೆ. ಸ್ಥಳೀಯ ಕಾಂಗ್ರೆಸ್ ನಾಯಕರು ಮತ್ತು ಮುಸ್ಲಿಂ ನಾಯಕರ ಮಧ್ಯೆ ಸಭೆ. ಶಾಂತಿ ಸಭೆಯಲ್ಲಿ ಕೆಲವು ಕಾಂಗ್ರೆಸ್ನ ನಾಯಕರು ಭಾಗಿಯಾಗಿದ್ದಾರೆ. ಹಿಂದೂ ಸಂಘಟನೆಗಳ ಪ್ರತಿನಿಧಿಗಳಿಲ್ಲದೆ ಶಾಂತಿ ಸಭೆ ನಡೆಯೋ ಸಾಧ್ಯತೆ ಇದೆ. ಸ್ಥಳೀಯ ಕಾಂಗ್ರೆಸ್ಸಿನ ನಾಯಕರು ಮತ್ತು ಮುಸ್ಲಿಂ ನಾಯಕರು ಭಾಗಿಯಾಗಿದ್ದಾರೆ. ಇವರ ನಡುವೆ ಸಭೆ ನಡೀತಾ ಇದೆ.
ನಾಳೆ ನಿನ್ನೆ ನಡೆದಂಥ ಘಟನೆ ಮರುಕಳಿಸದೇ ಇರಲಿ ಅಂತೇಳಿ ಸಮಾಜದಲ್ಲಿ ಶಾಂತಿ ನೆಲೆಸಬೇಕು ಅನ್ನೋ ಒಂದು ಉದ್ದೇಶದಿಂದ ಎಲ್ಲ ಏನು ತಾಲೂಕಿನಾದ್ಯಂತ ಗಣಪತಿಯನ್ನು ಎಲ್ಲೆಲ್ಲಿ ಕೂರಿಸಿದ್ದಾರೋ ಎಲ್ಲವೂ ಕೂಡ ನಮ್ಮ ಹಿಂದೂ ಸಂಸ್ಕೃತಿಯ ಪ್ರಕಾರ ವಿಸರ್ಜನೆ ಮಾಡುವ ಒಂದು ಉದ್ದೇಶದಿಂದ ಸಾಮೂಹಿಕ ಗಣಪತಿ ವಿಸರ್ಜನೆ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಮದ್ದೂರಿಗೆ ಹತ್ತು ಗಂಟೆಗೆ ಎಲ್ಲ ಹಳ್ಳಿಗಳಿಂದ ಗಣಪತಿ ಎಲ್ಲೆಲ್ಲಿ ಹಳ್ಳಿಗಳಲ್ಲಿ ಕೂರಿಸಿದ್ದಾರೋ ಅವರೆಲ್ಲರೂ ಕೂಡ ಗಣಪತಿನ ಹತ್ತು ಗಂಟೆಗೆ ನಮ್ಮ ಮದ್ದೂರು ಟಿ ಬಿ ಸರ್ಕಲ್ಗೆ ಇಲ್ಲಿಗೆ ತರ್ತಾರೆ. ಇಲ್ಲಿಂದ ಮೆರವಣಿಗೆಯನ್ನು ಮದ್ದೂರಿನ ಪೇಟೆ ಬೀದಿ ಮುಖಾಂತರ ಮೆರವಣಿಗೆ ಮಾಡಿ.
ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡ್ತಾರೆ ನಮ್ಮ ಪ್ರತಿನಿಧಿ ನಂದನ್ ಸಂಪರ್ಕದಲ್ಲಿದ್ದಾರೆ. ನಂದನ್, ಇವತ್ತು ಕರೆದಂತಹ ಶಾಂತಿ ಸಭೆ, ಶಾಂತಿ ಸಭೆಯನ್ನ ಹಿಂದೂ ಸಂಘಟನೆಗಳ ನಾಯಕರು ಬಹಿಷ್ಕರಿಸಿದ್ದಾರೆ. ಏನಂತ ಹೇಳ್ತಾ ಇರೋದು ಈಗ ಹಿಂದೂ ಸಂಘಟನೆಗಳ ನಾಯಕರು ಹೇಳ್ತಿರೋದೇನು? ಹಾಗಾದ್ರೆ ಇವರು ಬಹಿಷ್ಕಾರ ಮಾಡಿದ್ದಾರೆ ಅಂದ್ರೆ ಇವರ ಅನುಪಸ್ಥಿತಿಯಲ್ಲಿ ಹಿಂದೂ ಪ್ರತಿನಿಧಿಗಳಿಲ್ಲದೆ ಸಭೆ ನಡೆಯುತ್ತಾ?
ಶ್ವೇತಾ, ಖಂಡಿತವಾಗ್ಲೂ ಕೂಡ ಗಣೇಶ ವಿಸರ್ಜನೆ ಮೇಲೆ ನಡೆದಂತಹ ಕಲ್ಲು ತೂರಾಟವನ್ನ ತೂರಾಟ ಪ್ರಕರಣವನ್ನ ಖಂಡಿಸಿ ನಿನ್ನೆ ಹಿಂದೂ ಸಂಘಟನೆಗಳು ಒಂದು ಬೃಹತ್ ಪ್ರತಿಭಟನೆಯನ್ನ ನಡೆಸಿದ್ವು. ಮದ್ದೂರಿನಲ್ಲೂ ಕೂಡ ಒಂದು ಉದ್ವಿಗ್ನ ವಾತಾವರಣ ಕೂಡ ನಿರ್ಮಾಣ ಆಗಿತ್ತು. ಅದೆಲ್ಲವನ್ನು ಕೂಡ ಹೋಗಲಾಡಿಸಬೇಕು, ಮದ್ದೂರಿನಲ್ಲಿ ಮತ್ತೆ ಶಾಂತಿ ಸುವ್ಯವಸ್ಥೆಯನ್ನ ಕಾಪಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಜಿಲ್ಲಾಡಳಿತದಿಂದ ಇವತ್ತು ಒಂದು ಶಾಂತಿ ಸಭೆಯನ್ನ ಕೂಡ ಆಯೋಜನೆ ಮಾಡಲಾಗಿದೆ. ಸಚಿವ ಚೆಲುವರಾಯಸ್ವಾಮಿ ಅವರ ನೇತೃತ್ವದಲ್ಲಿ ಈ ಶಾಂತಿ ಸಭೆಯನ್ನ ಆಯೋಜನೆ ಮಾಡಲಾಗಿರ್ತಕ್ಕಂಥದ್ದು. ಮದ್ದೂರಿನ ಪದ್ಮಾವತಿ ಕಲ್ಯಾಣ ಮಂಟಪದಲ್ಲಿ ಈ ಶಾಂತಿ ಸಭೆ ನಡೀತಾ ಇದೆ. ಈ ಸಭೆಗೆ ಹಿಂದೂ ಮತ್ತೆ ಮುಸ್ಲಿಂನ ಸಮುದಾಯಗಳ ಮುಖ ಮುಖಂಡಗಳನ್ನ ಆಹ್ವಾನ ಮಾಡಲಾಗಿತ್ತು. ಆದ್ರೆ ಮುಸ್ಲಿಂ ಮುಖಂಡರುಗಳು ಈ ಸಭೆಗೆ ಹಾಜರಾಗಿದ್ದಾರೆ. ಆದ್ರೆ ಹಿಂದೂ ಸಮುದಾಯದ ಯಾವೊಬ್ಬ ಮುಖಂಡರು ಕೂಡ ಇಲ್ಲಿಗೆ ಹಾಜರಾಗಿಲ್ಲ. ಅವರು ಮೊದಲೇ ಹೇಳಿದ್ರು, ನಾವು ಸಭೆಯನ್ನ ಬಹಿಷ್ಕರಿಸ್ತಾ ಇದೀವಿ ಅಂತೇಳಿ. ಅದಕ್ಕೆ ಕಾರಣಗಳನ್ನು ಕೂಡ ಕೊಟ್ಟಿದ್ರು. ಯಾಕಂತ ಹೇಳಿದ್ರೆ ಈ ಸರ್ಕಾರ, ಕಾಂಗ್ರೆಸ್ ಸರ್ಕಾರದ ಮೇಲೆ ನಮ್ಗೆ ನಂಬಿಕೆ ಇಲ್ಲ, ಘಟನೆ ಆಗದಂತೆ ಮುನ್ನೆಚ್ಚರಿಕೆ ವಹಿಸಿ ತಡಿಬೇಕಾಗಿತ್ತು. ಆದ್ರೆ ಘಟನೆ ಘಟನೆ ನಡೆದಂತ ಸಂದರ್ಭದಲ್ಲಿ ಆ ಶಾಂತಿ ಸಭೆ ಆಯೋಜನೆ ಮಾಡ್ತಾ ಇರ್ತಕ್ಕಂಥದ್ದು ಅದು ಯೂಸ್ಲೆಸ್ ಅನ್ನುವಂತ ಮಾತುಗಳನ್ನು ಕೂಡ ಹೇಳ್ತಾ ಇದ್ರು. ಅಂದ್ರೆ ಗೃಹ ಗೃಹ ಸಚಿವರು ಹೇಳ್ತಾರೆ ಇದೊಂದು ಸಣ್ಣ ಘಟನೆ ಅಂತ, ಉಸ್ತುವಾರಿ ಸಚಿವರು ಹೇಳ್ತಾರೆ ಒಂದೆರಡು ಕಲ್ಲು ಬಿದ್ದಿದೆ ಅಂತ. ಇಂಥ ಉಡಾಫೆ ಉತ್ತರಗಳನ್ನ ಆ ಸರ್ಕಾರದ ಪ್ರತಿನಿಧಿಗಳು ಕೊಡ್ತಾ ಇದ್ದಾರೆ. ಆ ನಡುವೆ ಇಂತಹ ಶಾಂತಿ ಸಭೆಗಳು ಕೆಲ್ಸಕ್ಕೆ ಬರೋದಿಲ್ಲ ಅನ್ನುವಂತ ಮಾತನ್ನ ಹೇಳಿದ್ರು. ಅದರಲ್ಲೂ ಒಂದು ಪ್ರಮುಖವಾದ ವಿಚಾರವನ್ನ ಪ್ರಸ್ತಾಪ ಮಾಡ್ತಾರೆ. ನಿನ್ನೆ ಪ್ರತಿಭಟನೆ ನಡೆಸಿದಂತ ಉದ್ದೇಶ ಏನು ಅಂದ್ರೆ, ಸರ್ಕಾರದ ಅಂದ್ರೆ ಗಣೇಶ ವಿಸರ್ಜನೆ ಮೇಲೆ ಕಲ್ಲು ತೂರಾಟ ನಡೆಸ್ತಾರೆ, ಅಂತರ ವಿರುದ್ಧ ಕ್ರಮಕ್ಕೆ ಆಗ್ರಹಿಸಿ ಪ್ರತಿಭಟನೆ ಆಯ್ತು. ನ್ಯಾಯ ಕೇಳಕ್ಕೆ ಅಂತ ಹೋಗಿದ್ವಿ, ಅಂತವರ ವಿರುದ್ಧವೇ ಪ್ರತಿಭಟನೆಯಲ್ಲಿ ಯಾರ್ಯಾರು ಭಾಗಿಯಾಗಿದ್ರು ನಮ್ಮ ಮೇಲೆ ಒಂದು ಕೇಸ್ಗಳು ಹಾಕುವಂತ ಕೆಲಸವನ್ನು ಕೂಡ ಮಾಡಿದ್ದಾರೆ. ಇಷ್ಟೆಲ್ಲ ಬೆಳವಣಿಗೆಗಳಾದ್ಮೇಲೂ ಕೂಡ ನಾವು ಶಾಂತಿ ಸಭೆಯಲ್ಲಿ ಭಾಗವಹಿಸೋದು ಯಾವುದೇ ರೀತಿಯ ಅರ್ಥ ಇಲ್ಲ, ಹಾಗಾಗಿ ನಾವು ಶಾಂತಿ ಸಭೆಯನ್ನ ಬಹಿಷ್ಕರಿಸ್ತೀವಿ ಅನ್ನುವಂತ ಮಾತನ್ನ ಹೇಳಿದ್ರು. ಅದೇ ರೀತಿಯಾಗಿ ಆ ಶಾಂತಿ ಸಭೆಯನ್ನ ಹಿಂದೂ ಸಂಘಟನೆಗಳ ಮುಖಂಡರುಗಳು, ಆ ಸ್ಥಳೀಯರೆಲ್ಲರೂ ಕೂಡ ಬಹಿಷ್ಕರಿಸಿದ್ದಾರೆ. ಅದರ ಮಧ್ಯೆಯೂ ಕೂಡ ಪದ್ಮಾವತಿ ಕಲ್ಯಾಣ ಮಂಟಪದಲ್ಲಿ ಸಚಿವ ಚೆಲುವರಾಯಸ್ವಾಮಿ ಅವರ ನೇತೃತ್ವದಲ್ಲಿ ಶಾಂತಿ ಸಭೆ ನಡೀತಾ ಇದೆ. ಮುಸ್ಲಿಂ ಸಮುದಾಯದ ಮುಖಂಡರುಗಳೆಲ್ಲರೂ ಕೂಡ ಬಂದಿದ್ದಾರೆ. ಅದರ ಜೊತೆಗೆ ಕಾಂಗ್ರೆಸ್ನ ಸ್ಥಳೀಯ ಜನಪ್ರತಿನಿಧಿಗಳು, ಕಾಂಗ್ರೆಸ್ನ ಮುಖಂಡರುಗಳು ಮತ್ತೆ ನಾಯಕರ ಬೆಂಬಲಿಗರು ಏನಿದ್ದಾರೆ ಅವರೆಲ್ಲರೂ ಕೂಡ ಈ ಸಭೆಯಲ್ಲಿ ಭಾಗಿಯಾಗಿರ್ತಕ್ಕಂಥದ್ದು. ಅವರ ಸಮ್ಮುಖದಲ್ಲೇ ಈ ಸಭೆ ಕೂಡ ಕಂಟಿನ್ಯೂ ಆಗ್ತಾ ಇದೆ. ಒಂದಷ್ಟು ಸಲಹೆಗಳನ್ನ ಮುಸ್ಲಿಂ ಸಮುದಾಯದ ಮುಖಂಡರುಗಳು ಅಧಿಕಾರಿಗಳಿಗೆ ಮತ್ತೆ ಜನಪ್ರತಿನಿಧಿಗಳಿಗೆ ನೀಡ್ತಾ ಇರ್ತಕ್ಕಂಥದ್ದು. ಆರಂಭದಲ್ಲೇ ಸಭೆಯ ಸಭೆಯನ್ನು ಉದ್ದೇಶಿಸಿ ಆ ಚೆಲುವರಾಯಸ್ವಾಮಿ ಅವರು ಭಾಷಣ ಮಾಡ್ತಾರೆ. ಅಂದ್ರೆ ಈಗ ಆಗಿರ್ತಕ್ಕಂಥ ಸರಿ ತಪ್ಪುಗಳ ಬಗ್ಗೆ ಆ ಚರ್ಚೆ ಬೇಡ ಅನ್ನುವಂತ ಮಾತುಗಳನ್ನ ಹೇಳ್ತಾ ಅವರು ಭಾಷಣವನ್ನ ಶುರು ಮಾಡುವಂತದ್ದು. ಅಂದ್ರೆ ಮುಂದೆ ಆಗುವಂತ ಕೆಲಸಗಳ ಬಗ್ಗೆ ಗಮನ ಹರಿಸೋಣ. ನಾಳೆ ನಡೀತಾ ಇರ್ತಕ್ಕಂಥ ಸಾಮೂಹಿಕ ಗಣಪತಿ ವಿಸರ್ಜನೆಗೆ ಬಿಜೆಪಿ ಜೆಡಿಎಸ್ ನ ಎಲ್ಲ ರಾಜ್ಯ ನಾಯಕರ ನಾಯಕರುಗಳು ಬರ್ತಾರೆ. ಆದ್ರೆ ನೆಮ್ಮದಿ ಬೇಕಿರ್ತಕ್ಕಂಥದ್ದು ಮದ್ದೂರಿನ ಮುಖಂಡರ ಮುಖಂಡರಿಗಲ್ಲ, ಮದ್ದೂರಿನ ಜನತೆಗೆ ಅನ್ನುವಂತ ಮಾತನ್ನ ಹೇಳಿ ಸಭೆ ಕೂಡ ಈಗ.
Okay hmm hmm yes Nandan, thank you thank you.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.